ಕನ್ನಡಿಗರು ಸುದ್ದಿಗೆ ಬಂದ್ರೆ ಅಷ್ಟೇ ಕತೆ ನಿಮ್ಗೆ ಗೊತ್ತಾಯ್ತಾ ಇಲ್ಲಿ ಅಂಗಡಿ ಇಡೋದಿಕ್ಕೆ ಕಾಲೇಜ್ ಅವರೆಲ್ಲ ಸೇರ್ಕೊಂಡು ತೊಂದರೆ ಕೊಡ್ತಾವ್ರಣ ಇಲ್ಲಿ ಇಡಬಾರ್ದಂತೆ ಇದು ಗೀತಾ ಕಾಲೇಜು ಅಂತ ಹೇಳ್ತಾ ಇದಾರೆ ಅವರೆಲ್ಲ ಅವ್ರ ಕಾಂಪೌಂಡ್ ನೀವು ನಮ್ಮ ನಮ್ಮ ಕಾಲೇಜ್ ಮುಂದೆ ಯಾಕೆ ಇಟ್ಟಿದ್ದೀರಾ ಇಡಬೇಡ್ರಿ ಸೆಕ್ಯೂರಿಟಿ ಸೂಪರ್ವೈಸರ್ ಇಡ್ಲೇಬೇಡ್ರಿ ಹಂಗೆ ಹಂಗೆ ಅಂತ ಕೊನೆಗೆಲ್ಲ ಸೈಡ್ಗೆ ಇಟ್ಬಿಟ್ಟಿದ್ರು ಇದೆಲ್ಲ ಎರಡು ಅವರು ಹೆಚ್ಚು ಕಮ್ಮಿ ವೆಯ್ಟ್ ಮಾಡಿದ್ ನಾವು ಈಗ ಅದೇ ಆಮೇಲೆ ನಾನು ರವಿ ಹಣಗೆ ಕೌನ್ಸ್ಲರ್ಗೆ ಆಮೇಲೆ ಇವರ ಇವರಿಗೆಲ್ಲ ಫೋನ್ ಮಾಡಿದೆ ವಕೀಲರಿಗೆಲ್ಲ ಫೋನ್ ಮಾಡಿದ್ದಕ್ಕೆ ಅವರೆಲ್ಲ ಬಂದು ನನಗೆ ಸಹಾಯ ಮಾಡಿದ್ದೆ ಏನ್ ಈಗ ಇಟ್ಕೊಳ್ರಿ ಅಂತ ಹೇಳ್ತಾ ಇದಾರೆ ನಾವೇನ್ ತೊಂದರೆ ಕೊಡಲ್ಲ ಇಟ್ಕೊಳ್ಳಿ ರಾಜ ರವಿ ಅಣ್ಣವ್ರು ಬಂದು ನಮ್ಗೆ ಸಹಾಯ ಮಾಡಿ ಇಟ್ಕೊಳಪ್ಪ ಯಾರು ಏನು ಮಾತಾಡಲ್ಲ ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಲ್ಯಾಂಡ್ ಯಾರು ಏನು ತೊಂದರೆ ಕೊಡಲ್ಲ ನೀನ್ ಇಟ್ಕೋ ಆರಾಮಾಗಿ ಜೀವನ ಮಾಡ್ತಾ ಇದೀಯ ನೀನ್ ಏನ್ ಮಾಡ್ತಾ ಇದೀಯ ಅಂತ ಅವರು ನಮ್ಗೆ ಸಪೋರ್ಟ್ ಹೆಚ್ಚು ಹೆಚ್ಚಿಗೆ ಒಂದ್ ತಿಂಗಳಿಂದ ತೊಂದರೆ ಕೊಡ್ತಾ ಇದ್ದಾರೆ ಒಂದು ತಿಂಗಳಿಂದ ಒಂದು ತಿಂಗಳಿಂದ ಬರೋದು ಅಂಗಡಿ ಬರೋದು ಅಂಗಡಿ ಇಡಬೇಡ ಅಂತ ಹೇಳೋದು ಅಲ್ಲಿಟ್ರೆ ಈ ಕಡೆ ಜರುಗಿಸು ಅನ್ನೋದು ಈ ಕಡೆ ಇಟ್ರೆ ಈ ಕಡೆಗೆ ಜರುಗಿಸು ಅಂತ ಹೇಳೋದು ಹಿಂಗೆಲ್ಲ ತೊಂದರೆ ಬಿಡೋದ

ಅವಾಗೋರ್ಟ್ ಕಡೆ ಇರ್ಬೇ ಈ ಒಂದು ಪ್ಲೇಸ್ ಇದೆ ಅಲ್ಲಿ ಅಂತ ಹಿಂಗೇನ್ ನಾವು ಇಲ್ಲೇ ಇರ್ತಾ ಇರೋದು ನಾವು ಲೋಕಲ್ ನಾನು ಕನ್ನಡವರ ನಾನು ಇದೇನಿಲ್ಲ ಅದಕ್ಕೆ ಹೋಗಿ ಮಾತಾಡಿದ್ದು

ನೀವು ನಿಮ್ಮ ಪ್ರಿವೈಸಸ್ ಎಷ್ಟೈತೆ ನಾವು ಅಷ್ಟೇ ಮಾತಾಡ್ಬೇಕು ಆಕ್ಚುಲ್ ಆಗಿ ಅದೇ ನೀವು ಮುಚ್ಚಾಕಿರೋದು ಬರೇ ಅದು ಬೇರೆ ಮಾತು ನಿಮ್ಮ ನಿಮ್ಮೆಲ್ಲಾಗಲ್ಲ ಅದು ಮಾತು ಅದು ಕುಂಟೆ ಮುಚ್ಚಿರೋದು ಆಯ್ತಾ ಅದು ಗಂಟೆ ಬೇರೆ ಐತೆ ಅದು ಅದಿರ್ಲಿ ನೀವು ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆಲ್ಲ ತೊಂದ್ರೆ ಮಾಡಂಗಿಲ್ಲ ಆಯ್ತಾ ಹಂಗೇನ ಮಾಡಿದ್ರೆಂಟ್ ಕೊಡ್ತೇವೆ ಪಂಚಾಯತಿ ಕಂಪ್ಲೇಂಟ್ ಕೊಡಿ ಆಯ್ತಾ

ಸಾರ್ಕೆ ಪೂರ್ತಿ ಉಂಟೆ ಮರ್ಯಾದೆ ಇದ್ರೆ ಮರ್ಯಾದೆ ಅದನ್ನ ಕೆಡ್ಸ್ಕೊಂಡ್ರೆ ಯಾವಾಗ ಏನ್ ಕೇರ್ ಮಾಡಲ್ಲ ನೀವ್ ಅವೆಲ್ಲ ದೌರ್ಜನ್ಯ ಎಲ್ಲ ಒಳಗಡೆ ಇಕೊಬೇಕು ನಮ್ಮ ಕನ್ನಡಿಗರು ಸುದ್ದಿಗ್ ಬಂದ್ರೆ ಅಷ್ಟೇ ಕತೆ ನಿಮ್ಗೆ ಗೊತ್ತಾಯ್ತಾ